ನೆಕ್ಸ್ಟ್ ನಮ್ಮ, ನಾನು ಯಾವಾಗ ಹೇಳ್ತೇನೆ, ಗುರುಗಳ ಗುರುಗಳು ಅಂತ ನಾನು ಉಮೇಂದ್ರ ಸರ್ಗೆ, ಎಷ್ಟು ಮಂದಿ ಸರ್ ಅವ್ರಿಗೆ ನಾನು ಈ ಫಂಕ್ಷನ್ಗೆ ಸ್ವಾಗತಿಸ್ತೇನೆ. ಮತ್ತು ಅವ್ರಿಗೆ ನಾನು ಸ್ವಾಗತಿಸ್ತೇನೆ. ಉಪಾಧ್ಯಕ್ಷರಾದ ಶ್ರೀಮತಿ ಕಾಳಮ್ಮ ಜಟ್ಟ ಅವ್ರಿಗೂ ನಾನು ಸ್ವಾಗತಿಸ್ತೇನೆ. ಮತ್ತು ಇಳಕಲ್ ಶಹರಿನ PSO ಆದ ಡಾಕ್ಟರ್ ನಾಯಕ್ ಮೇಡಮ್ ಅವ್ರಿಗೂ ನಾನು ಸ್ವಾಗತಿಸ್ತೇನೆ. ಇಳಕಲ್ನ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾಕ್ಟರ್ ಚೇತನಾ ಅವರಿಗೂ ನಾನು ಸ್ವಾಗತಿಸ್ತೇನೆ. ಮತ್ತು ಆಯುಷ್ ಆಯುರ್ವೇದಿಕ್ ಲೋಕಲ್ ಅಧ್ಯಕ್ಷರಾದ ಡಾಕ್ಟರ್ MI ಪತ್ತರ್ ಅವರಿಗೂ ನಾನು ಸ್ವಾಗತಿಸ್ತೇನೆ. ಮತ್ತು ನಮ್ಮ ಶ್ರೀಮತಿ ಡಾಕ್ಟರ್ ಶೋಭಾ ಶಾ ಅವರಿಗೂ ನಾನು ಸ್ವಾಗತಿಸ್ತೇನೆ. ಇವತ್ತು ಚೀಫ್ ಗೆಸ್ಟ್ ಆಗಿ ನಮ್ಗೆ ಊರೊಬ್ಬರು ಬಂದಿದ್ರು, ಡಾಕ್ಟರ್ ರವಿ ಸಲ್ವನ್ ಅವರು. ಅವ್ರಿಗೂ ನಾನು ಹೆಂಗೋ ಮಾಡಿ ಕರೆಕ್ಟಾಗಿ ನಾನು ಕರ್ಸ್ಕೊಂಡಿದ್ದೆ. Last year heart related death ಆದ ಜಗತ್ತಲ್ಲಿ 1 in 3 cardiac ಅಂದ್ರೆ ಡೆತ್ಸ್ ಅಂದ್ರೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್. ಅದಕ್ಕೋಸ್ಕರ ಪ್ರಿವೆನ್ಷನ್ ಅದರಲ್ಲೂ ಹೆಂಗಿದೆ ಅಂದ್ರಲ್ಲ, 70% ಹಾರ್ಟಿನ ತೊಂದರೆ ನಾವು ಪ್ರಿವೆಂಟ್ ಮಾಡ್ಬೋದು, ಬರದೇ ಥರ ನೋಡ್ಬೋದು. ಅದಕ್ಕೋಸ್ಕರ ಈ ಒಂದು ಪ್ರೋಗ್ರಾಮ್ ನಾವು ಮಾಡಿ ಇದರಲ್ಲಿ ಸ್ಟ್ರೆಸ್ ಕೊಡೋದೇನಂದ್ರೆ ನಿಯಮಿತವಾದ ಎಕ್ಸರ್ಸೈಸ್ ಮಾಡ್ರಿ. ಅದಕ್ಕೆ ಎಷ್ಟಾಗುತ್ತೆ ಅಂತಂದ್ರೆ ನೀನು ದಿನಕ್ಕೆ 30 ನಿಮಿಷ ಅಂತೀವಿ, ಅದನ್ನ ಆಗದೆ ಹೋದ್ರೆ ನಾನು ನೆಕ್ಸ್ಟ್ ಹೇಳ್ತಾ ಇದ್ದೆ ಹೆಂಗೆ ನಾನು ಅಂದ್ರೆ ಎಷ್ಟು ನಾನೇ ಹೇಳ್ತಾ ಇದ್ದೀನಿ, ನಾನೇ ಎಕ್ಸರ್ಸೈಸ್ ಹೋಗ್ತಾ ಇಲ್ಲ, ನನಗೆ ಅಷ್ಟು ಟೈಮ್ ಇದೆ. ಸೊ ಅದನ್ನ ಮಾಡಕ್ಕಂದಿಲ್ಲ, ನಿಮ್ ಕೆಲಸನ ನೀವೇ ಮಾಡ್ಕೊಡ್ರಿ. ಏನಾಗ ಹೋಗ್ಬೇಕಾ ನೀವೇ ಹೋಗ್ಬೇಡ್ರಿ.
ಎಲ್ಲದನ್ನೂ ಒಂದು ಏನೋ ಸ್ಮಾಲ್ ಇರ್ತಾರೆ.
ವಿಶ್ವ ಹೃದಯ ದಿನ ಅಂತ ಆಚರಿಸ್ತಾ ಇದ್ದೀವಿ. ಏನಕ್ಕೋಸ್ಕರ ನಾವು ಈ ದಿನನ ಆಚರಿಸ್ಬೇಕು ಅಂತಂದ್ರೆ, ಇಲ್ಲಿವರೆಗೂ ಎಲ್ಲರೂ ನಿಮ್ಗೆ ಭಾಷಣದಲ್ಲಿ ಹೇಳಿದ್ದಾರೆ, ಇಡೀ ಪ್ರಪಂಚದಲ್ಲಿ ಆಗ ಸಾವು ನೋವಿಗೆ ತುಂಬಾ ಮುಖ್ಯವಾದ ಕಾರಣ ಅಂದ್ರೆ ಹೃದಯ ಸಂಬಂಧಿ ರೋಗಗಳು. ಇನ್ನು ಆಘಾತಕಾರಿ ವಿಷಯ ಏನಂದ್ರೆ, ಬರ್ತಾ ಬರ್ತಾ ಹೃದಯ ಸಂಬಂಧಿ ರೋಗಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇದು ಮುಂಚೆ ವೃದ್ಧರಲ್ಲಿ ಕಾಣಿಸ್ಕೊಳ್ತಿದ್ದು ಈಗ ಹದಿಹರೆಯದವರಲ್ಲೂ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ತುಂಬಾ ಸಾವು ನೋವುಗಳಿಗೆ ಇದು ಕಾರಣ ಆಗ್ತಿದೆ. ಹೆಚ್ಚಿಗೆ ವಯಸ್ಸವರಲ್ಲಿ ಕಂಡು ಬಂದಾಗ ಅದರಿಂದ ಒಂದು ಸಮಾಜಕ್ಕಾಗ ಪರಿಣಾಮ ಕಮ್ಮಿ. ಅದೇ ಯಾವಾಗ ದುಡಿಯುವಂತ ವಯಸ್ಸು ಹದಿಹರೆಯ ಅಂದ್ರೆ 30-40 ವರ್ಷದವರೆಲ್ಲ.
ಚಿತ್ತರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂತಪ್ಪಗಳನ್ನ ಎಲ್ಲ ಒಂದು ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅದೇ ತರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನ, ಈ ಒಂದು ಪವಿತ್ರವಾದ ಕ್ಷೇತ್ರದ ಪೂಜ್ಯರಾದಂಥ ಸಾಯಿಫುಲ ಖಾದ್ರಿ ಗುರುಗಳನ್ನು ಕೂಡ ಇಲ್ಲಿ ಸ್ಮರಿಸಿಕೊಂಡು, ವಿಶ್ವ ಹೃದಯ ದಿನಾಚರಣೆ ಶಾವಿ ಸಂಜೀವಿನಿ ಆಸ್ಪತ್ರೆ ಇಳಕಲ್ ಹಾಗೂ ಭಾರತೀಯ ವೈದ್ಯಕೀಯ ಸಂಸ್ಥೆ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ವಿಶ್ವ ಹೃದಯ ದಿನಾಚರಣೆಯನ್ನ ಇವತ್ತು ಪ್ರತಿ ವರ್ಷ ಸೆಪ್ಟೆಂಬರ್ 29 ನಾವು ಎಲ್ಲರೂ ಕೂಡಿ ಇವತ್ತು ಆಚರಣೆ ಮಾಡುವಂಥದ್ದು, ಜಾಗೃತಿಯನ್ನು ಮೂಡಿಸುವಂತ ನಾವು ನಡೀತೀವಿ. ನಮ್ಮ ಆರೋಗ್ಯನೂ ಉಳಿಯುತ್ತೆ, ನಮ್ಮ ಹೃದಯನೂ ಕೂಡ ನಾವು ಉಳಿಸ್ಕೊಳ್ಳೋಕ್ಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾವಿ ಸಂಜೀವಿನಿ ಆಸ್ಪತ್ರೆಯವರು ಇವತ್ತು ತಪ್ಪದೆ ಈ ಒಂದು ಹೃದಯ ದಿನಾಚರಣೆ, ವಿಶ್ವ ಹೃದಯ ದಿನಾಚರಣೆಯನ್ನ ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆ ಜೊತೆಗೆ ಜಾಗೃತಿಯನ್ನು ಮೂಡಿಸುವಂಥದ್ದು ಬಹಳ ಅಗತ್ಯ ಇರುವಂಥದ್ದು. ಜಾಗೃತಿ, prevention is better than cure ಅಂತ ನಾವು ಹೇಳ್ತೀವಿ. ನಾವು ರೋಗವನ್ನು ತಡೆಗಟ್ಟುವಂಥವ್ರು ಮಾಡ್ಕೋಬೇಕು. ಅದರಲ್ಲಿ ಸಾಕಷ್ಟು ಸಲಹೆಗಳನ್ನ ಈಗಾಗಲೇ ನಮ್ಮ ವಿಠಲ್ ಶಾವಿಯವರು, ಶೋಭಾ ಶಾವಿಯವರು ಮತ್ತು ನಮ್ಮ ಸುನೀಲ್ ಅವರು ಕೂಡ ತಮಗೆ ಸಲಹೆಗಳನ್ನು ನೀಡಿದ್ದಾರೆ. ಅದಕ್ಕೆ ಇವತ್ತು ನಾವು ಹೃದಯವನ್ನ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು, ಅದಕ್ಕೆ ಯಾವ ರೀತಿ ನಾವು ಆಹಾರವನ್ನ, ನಮ್ಮ ವ್ಯಾಯಾಮಗಳಾಗಿರ್ಬೋದು, ಮನಸ್ಸು ಸ್ಥಿತಿಯನ್ನ ಕೂಡ ಯಾವ ಸದೃಢದಲ್ಲಿ ನಾವು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಚಿಕ್ಕ ಮಕ್ಕಳಿಗೆ ನಮ್ಮ ಶಾವಿಯವರು ಹೇಳಿದ್ರು, ಹುಟ್ಟೋ ಮಗು ಕೂಡ ಹೃದಯ ಕಾಯಿಲೆ.
ಇವತ್ತು 23, 24 ವಯಸ್ಸಿನಲ್ಲಿ ಹೃದಯ ಕಾಯಿಲೆಗಳಿಂದ ಇವತ್ತು ನಿಧನವನ್ನು ಹೊಂದುವಂಥದ್ದು ಕೂಡ ನಾವು ಬಹಳಷ್ಟು ಕಂಡಿದ್ದೀವಿ. ಯಾಕಂದ್ರೆ ಬದಲಾವಣೆ ಇವತ್ತೇನು ನಮ್ಮ ಆಹಾರದಲ್ಲಿ, ಮುಖ್ಯವಾಗಿ ನಮ್ಮ ಆಹಾರದಲ್ಲಿ ಬದಲಾವಣೆ ಆಗಿದೆ. ನಮ್ಮ ಮನಸ್ಥಿತಿ ಕೂಡ ಸ್ಥಿರ ಇಲ್ಲ, ಸದೃಢ ಇಲ್ಲ. ಯಾಕಂದ್ರೆ ಮನಸ್ಥಿತಿ ಕೂಡ ಬಹಳಷ್ಟು ಗಂಭೀರವಾದ ಪರಿಣಾಮವನ್ನ ನಮ್ಮ ಆರೋಗ್ಯದ ಮೇಲೆ ಬೀರುತ್ತೆ. ಅದು ಮನಸ್ಸು ಮೇಲೆ ಆಗಿರ್ಬೋದು, ನಮ್ಮ ಹೃದಯದ ಮೇಲೆ. ಮನಸ್ಸಂದ್ರೆ ಹೃದಯ. ಆ ಮನಸ್ಥಿತಿಯನ್ನ ನಾವು ಯಾರು ನಿಯಂತ್ರಣವನ್ನ ಮಾಡಿ ಸದೃಢವಾಗಿ ನಮ್ಮ ವಿಚಾರಗಳನ್ನ ಇವತ್ತು ಯಾರು ಸರಿಯಾಗಿ ಅದನ್ನ ವಿಚಾರಗಳನ್ನ ತಿಳ್ಕೊಂಡು ನಾವು ನಡೆಯುವಂಥವ್ರಾಗ್ತೀವಿ, ನಮ್ಮ ಹೃದಯ ಸದೃಢವಾಗಿರೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇದು ಏನಾಗ್ಬಿಟ್ಟಿದೆ ಅಂದ್ರೆ, ನಾವೆಲ್ಲ ಕೇಳ್ತೀವಿ, ವೈದ್ಯರ ಮಾತು ಕೇಳ್ತೀವಿ, ಮತ್ತೆ ನಮ್ಗೆ ಹೊರಗೆ ಹೋದ ತಕ್ಷಣ ನಮಗೆ ಬಿಡೋದಿಲ್ಲ. ಯಾಕಂದ್ರೆ ಕೇಳೋದಷ್ಟೇ, ಇಲ್ಲಿ ಯಾರು ಪಾಲನೆ ಮಾಡೋದಿಲ್ಲ, ಪಾಲನೆ ಮಾಡೋದು ಕಷ್ಟ. ಅದಕ್ಕೆ ಒಂದು ಕಡೆ ಹಿರಿಯರು ಹೇಳ್ತಾರೆ, ಮನುಷ್ಯರು ಈ ದೇಹವನ್ನು ಹೆಂಗ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಕಸದಕ್ಕಿಂತ ಹತತ್ತು ಮಾಡ್ಕೊಂಡ್ಬಿಟ್ರೆ, ಕಸದ ಡಬ್ಬಿಕ್ಕಿಂತ ಹತತ್ತು ಮಾಡ್ಕೊಂಡ್ಬಿಟ್ರೆ. ಯಾವಾಗ ತಿನ್ಬಾರ ಅಂದ್ರೆ ತಿಂತೀವಿ, ಯಾವಾಗ ಸೇದಬಾರ ಅಂದ್ರೆ ಸೇದ್ತೀವಿ, ಯಾವಾಗ ವೈದ್ಯರು ನಮ್ಮ ಮಾಡಬಾರ ಅಂತಾರೆ ಅದನ್ನೇ ಮಾಡೋದು. ಹೋಗಿ ಬಹಳಷ್ಟು ಮಂದಿ ನೋಡ್ರಿ, ನೀವು ಚೀಟ್ ಹಾಕೋಬೇಡ ಅಂತ 100 ಮಂದಿ ಹೇಳ್ರಿ, ಈಗ ಹೊರಗೆ ಹೋಗಿ ಮತ್ತೆ ಚೀಟ್ ಹಾಕೊಂತಾರ. ಇದು ಪರಿಸ್ಥಿತಿ ಆಗ್ಬಿಟ್ಟತೆ. ಅದಕ್ಕ ನಿಮ್ಮ ಹೃದಯವನ್ನು ಯಾರು ಉಳಿಸಕ್ಕಾಗೋದಿಲ್ಲ, ನೀವೇ ರಕ್ಷಣೆ ಮಾಡ್ಕೋಬೇಕು. ನಿಮ್ಮ ಆರೋಗ್ಯ ನಿಮ್ಮ ಕೈ, ನಿಮ್ಮ ಹೃದಯ ನಿಮ್ಮ ಕೈಲಿ ನೀವು ಇಟ್ಕೊಂಡ್ರೆ ನೀವು ಬದುಕ್ತೀರಿ 4 ದಿವಸ. ಆ ಬದುಕುವಂತ ನಿಟ್ಟಿನಲ್ಲಿ ತಮ್ಮ ಆಲೋಚನೆ ವಿಚಾರಗಳು ಕೂಡ ಬಹಳ ಒಳ್ಳೆಯ ಇರಬೇಕು. ಈ ಒಂದು ವಿಶ್ವ ಹೃದಯ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮತ್ತೊಮ್ಮೆ ಎಲ್ಲರಿಗೂ ಕೋರಿ, ತಮ್ಮ ಆರೋಗ್ಯವನ್ನ ತಾವು ರಕ್ಷಣೆ ಮಾಡಿಕೊಡ್ರಿ, ತಾವೆಲ್ಲರೂ ಕೂಡ ಜವಾಬ್ದಾರಿ ನಡ್ಕೊಳ್ರಿ ಅನ್ನೋ ಮಾತನ್ನು ಹೇಳಿ ವಿಶೇಷವಾದ ಈ ಕಾರ್ಯಕ್ರಮವನ್ನು ಮಾಡಿ ಇದರ ಉದ್ಘಾಟನೆಯನ್ನ ನನ್ನ ಕೈಲಿ ನೆರವೇರಿಸಿ ಏನು ಗೌರವಿಸಿ ಸತ್ಕರಿಸುವುದಕ್ಕೆ ನಾನು ಮತ್ತೊಮ್ಮೆ ನಮ್ಮ ಶಾವಿ ಸಂಜೀವಿನಿ ಆಸ್ಪತ್ರೆಯ ವೈದ್ಯರಾದಂತಹ ವಿಠಲ್ ಶಾವಿ ಅವರಿಗೆ ಮತ್ತು ಶೋಭಾ ಶಾವಿ ಅವರಿಗೆ ಮತ್ತು ಅವರ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.